ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದೂರು, ಆ ಊರಲ್ಲಿ ಒಬ್ಬ ದೊಡ್ಡ ಜಮೀನ್ದಾರ. ಆ ಜಮೀನ್ದಾರ ಅವ್ರ ಅಪ್ಪ ಬಂದ ಜಮೀನ್ದಾರಂಗೆ ಹೇಳ್ತಾನೆ, ನೋಡು, ಊರಾಚೆ ಒಬ್ರು ಒಳ್ಳೆ ಸಂತರು ಬಂದಿದ್ದಾರೆ, ಸಾಧುಗಳು, ಹೋಗಿ ಅವ್ರ ದರ್ಶನ ಮಾಡಿ ಆಶೀರ್ವಾದ ತಗೊಂಬ, ನಿಂಗೆಲ್ಲ ಒಳ್ಳೇದಾಗತ್ತೆ. ಸರಿ, ಇವ್ರೇನ್ ಮಾಡ್ತಾರೆ, ಪಾಪ ಹೊರಡ್ತಾರೆ. ಹೊರಟು ಆ ಸಣ್ಣ ಗುಡಿಸ್ಲು, ಆ ಒಳಗಡೆ ಸಂತರು ಕೂತಿದ್ದಾರೆ, ಯಾರ ಜೊತೆನೋ ಮಾತಾಡ್ತಾ ಇದ್ದಾರೆ. ಈ ಜಮೀನ್ದಾರ ಒಳಗಡೆ ಹೋದ. ನಾರ್ಮಲ್ ಇದೇನಪ್ಪಾ ಅಂದ್ರೆ, ಈ ಜಮೀನ್ದಾರ ಯಾವಾಗ ಹೋಗ್ತಾನೆ ಅವಾಗ ತಕ್ಷಣ ಎಲ್ಲ ಓಡ್ ಬಂದು ಅವನಿಗೆ ಸಲ್ಯೂಟ್ ಮಾಡಿ ನಮಸ್ಕಾರ ಮಾಡಿ ಬಹಳ ಗೌರವ ಕೊಟ್ಟು ಅವ್ನ್ ಶಾಲ್ ಹೊದ್ಸಿ ಒಳಗ್ ಕರ್ಕೊಂಡು ಹೋಗಿ ಫಸ್ಟ್ ಪ್ರಿಫರೆನ್ಸ್ ಅವನಿಗೆ ಕೊಟ್ಟು ಮಾತಾಡ್ಬೇಕು. ಆದ್ರೆ ಇಲ್ಲಿ ಸಾಧುಗಳು ಏನ್ ಮಾಡಿದ್ರು, ಈ ಜಮೀನ್ದಾರ ಒಳಗಡೆ ಹೋದ್ರು ಅವನ ಕಡೆ ಗಮನನೂ ಹರಿಸ್ಲಿಲ್ಲ, ತಲೆ ಎತ್ತು ನೋಡ್ಲಿಲ್ಲ, ಪಕ್ಕದಲ್ಲಿ ಯಾರೋ ಮಾತಾಡ್ತಾ ಇದ್ನಲ್ಲ ಅವ್ರ ಜೊತೆ ಮಾತಾಡ್ಕೊಂಡು ಕೂತಿದಾರಷ್ಟೇ. ಸರಿ, ಜಮೀನ್ದಾರ ಒಂದ್ ಸೆಕೆಂಡ್ ನೋಡಿ ತುಂಬಾನೇ ಒಂಥರ ಅವಮಾನ ಆದಂಗಾಯ್ತು, ಕೋಪ ಬಂತು. ಹೇಳ್ದ, ಸಾಧುಗಳೇ ನಿಮಗ್ ಗೊತ್ತಾಯ್ತಾ ನಾನ್ ಬಂದಿದ್ದೀನಿ, ನನ್ ಕಡೆ ನೋಡಿ ಸ್ವಲ್ಪ. ಸರಿ, ಸಾಧುಗಳು ತಲೆ ಎತ್ತಿದ್ರು, ಸ್ಮೈಲ್ ಮಾಡಿ ಹೇಳಿದ್ರು, ಸಾರಿ ಅಪ್ಪ, ಒಂದ್ ನಿಮಿಷ ಇವನ್ ಜೊತೆ ಮಾತಾಡ್ತಾ ಇದ್ದೀನಿ, ಮುಗಿಸ್ಬಿಟ್ಟು ನಿನ್ ಜೊತೆ ಮಾತಾಡ್ತೀನಿ, ಕುತ್ಕೊಳ್ಳಪ್ಪ, ಒಂದ್ 2 ನಿಮಿಷ ಕುತ್ಕೋ. ಜಮೀನ್ದಾರಂಗೆ ತಡೆಯಕ್ಕಾಗ್ಲಿಲ್ಲ, ನಿಮಗ್ ಗೊತ್ತಿದ್ಯಾ ನಾನ್ ಯಾರು ಅಂತ? ನಾನು ಈ ಊರಿನ ಜಮೀನ್ದಾರ ಬಂದಿರೋದು, ಗೊತ್ತಾಯ್ತಲ್ಲ, ಮಾತಾಡ್ಸಿ ನಾನು ಫಸ್ಟ್. ಮತ್ತೆ ಸಾಧುಗಳು ಸ್ಮೈಲ್ ಮಾಡಿದ್ರಪ್ಪ, ಒಂದೇ ನಿಮಿಷ ಕುತ್ಕೋ, ಇವ್ರ ಜೊತೆ ಮಾತಾಡ್ಬಿಟ್ಟು ನಿನ್ನ ಹತ್ರ ಮಾತಾಡ್ತೀನಿ. ತಕ್ಷಣ ಈ ಜಮೀನ್ದಾರಂಗೆ ತಡೆಯಕ್ಕಾಗ್ಲಿಲ್ಲ, ಬಾಯಿಗೆ ಬಂದಂಗೆ ಮಾತಾಡಕ್ ಶುರು ಮಾಡಿದೆ. ನನಗೆ ನಿನ್ ವಿಷಯ ಎಲ್ಲ ಗೊತ್ತಾಗ್ತಾ ಇದೆ, ನೀನ್ ಇಲ್ಲಿ ಬಂದಿರೋದು ಇವರೆಲ್ಲರಿಗೂ ಮೋಸ ಮಾಡಿ ದುಡ್ಡು ತಗೊಂಡು ಹೋಗಾಕ್ತಾನೆ ಬಂದಿರೋದು, ನೀನು ಇಲ್ದೇ ಇರೋದೆಲ್ಲ ಹೇಳ್ತೀಯಲ್ಲ, ನೀನು ಬರೀ ಸುಳ್ ಸುಳ್ಳೆ ತಾನೇ ಹೇಳೋದು ಎಲ್ಲರಿಗೂ, ನೀನು ಇಲ್ಲಿ ಬಂದಿರೋದು ನೀನು ಇವ್ರಿಗೆಲ್ಲ ಮೋಸ ಮಾಡಕ್ ಬಂದಿರೋದು ನೋಡು, ಇವಾಗ್ಲೇ ನೀನ್ ಪೊಲೀಸ್ ಗಿಡ್ಸ್ ಕೊಟ್ಬಿಡ್ತೀನಿ, ನೀನ್ ಸರಿಯಾಗಿ ಮಾತಾಡಿರ್ಲಿಲ್ಲ ಅಂದ್ರೆ ನನ್ನ ಅರ್ಥ ಆಯ್ತಾ, ಏನ್ ಅನ್ಕೊಂಡಿದ್ಯಾ, ನಂಗೆ ಅಷ್ಟು ಪವರ್ಸ್ ಇದೆ, ಈಗ್ಲೇ ಅರೆಸ್ಟ್ ಮಾಡಿಸ್ಬಿಡ್ತೀನಿ, ನಿನ್ ಮೋಸ ಎಲ್ಲ ಬಯಲಿಗೆ ಬಿಡ್ತೀನಿ, ಬಾಯಿಗೆ ಬಂದಾಗ ಮಾತಾಡಕ್ ಶುರು ಮಾಡ್ದೆ. ಆದ್ರೂ ಈ ಸಾಧುಗಳೇನೋ ವಿಚಲಿತರಾದಂತೆ ಕಾಣಿಸ್ಲಿಲ್ಲ. ಮತ್ತೆ ಮುಖ ನೋಡಿದ್ರು, ಸ್ಮೈಲ್ ಮಾಡಿದ್ರು, ಸ್ಮೈಲ್ ಮಾಡಿ ಹೇಳಿದ್ರು, ಅಪ್ಪ ಅರ್ಥ ಆಯ್ತು ನನ್ಗೆ, ನೀನು ಹೇಳೋದೆಲ್ಲ ಸರಿಗೆ ಇರ್ಬೋದಪ್ಪ, ಯಾಕೆಂದ್ರೆ ನಿನ್ನ ಒಪಿನಿಯನ್ ಅದು ನನ್ ಮೇಲೆ, ನನಗೆ ನಿನ್ ಬಗ್ಗೆ ಕೋಪನೂ ಇಲ್ಲ, ಬೇಜಾರು ಇಲ್ಲ, ದುಃಖನೂ ಇಲ್ಲ ಹಿಂಗಂದೆ ಅಂತ. ಆದ್ರೆ ಒಂದ್ ವಿಷಯ ನಿನ್ ಪರವಾಗಿ ಹೇಳ್ತೀನಪ್ಪ, ನೀನಂತೂ ನಿಜವಾಗ್ಲೂ ಶುದ್ಧಾತ್ಮ, ಬಹಳ ಒಳ್ಳೆ ಮನುಷ್ಯ, ಸ್ವಲ್ಪ ಕೋಪ ಬರ್ಬೋದು ನಿನ್ಗೆ, ಆದ್ರೆ ನಿಜವಾಗ್ಲೂ ನೀನು ಒಳ್ಳೆ ಮನುಷ್ಯ, ಯಾರಿಗೂ ತೊಂದರೆ ಕೊಡಲ್ಲ, ಯಾರಿಗೂ ಮೋಸ ಮಾಡಲ್ಲ, ಅಷ್ಟು ಒಳ್ಳೆ ಮನುಷ್ಯ ಕಣಪ್ಪ ನೀನು. ಅರ್ಥ ಆಯ್ತಲ್ಲ, ಕುತ್ಕೋ ಒಂದ್ 2 ನಿಮಿಷ. ಸರಿ, ಜಮೀನ್ದಾರಂಗೆ ಇದು ಕೇಳಿ ಅರ್ಥ ಆಯ್ತು, ಹೇಳ್ದ, ಅರ್ಥ ಆಯ್ತಾ ನೋಡು, ಎದುರಿಸಿದ್ರೆ ಹೆಂಗಾಗತ್ತೆ, ಆಮೇಲೆ ಬರ್ತೀನಿ ಬಿಡು ಅಂತ ಜಮೀನ್ದಾರ ಟಪ್ ಅಂತ ಹೊಟ್ಟೋಗ್ಬಿಟ್ಟ. ಮನೆಗೆ ಹೋದ ತಕ್ಷಣ ಅವ್ರ ಅಪ್ಪ ಕೇಳ್ದ, ಏನಪ್ಪಾ ಮಾತಾಡ್ದ ಸಾಧುಗಳನ್ನ? ಜಮೀನ್ದಾರ ಹೇಳ್ದ, ಏನು ಒಂದ್ಸರಿ ಆವಾಜ್ ಹಾಕಿ ಎಲ್ಲ ಬೈದೆ ನೋಡೋನ್ಗೆ, ತಕ್ಷಣನೇ ಸರೆಂಡರ್ ಆದಂಗೆ ಹೇಳ್ಬಿಟ್ಟ ನೀನ್ ಒಳ್ಳೆಯವನು ಅಂತ, ನಾನು ನಿನ್ ಮೋಸ ಮಾಡ್ತೀಯ ಹಂಗೆ ಹಂಗೆ ಅಂತೆಲ್ಲ ಬೈದೆ, ಅವ್ನ್ ನೋಡಿದ್ರೆ ನನಗೆ ನೀನ್ ಬಹಳ ಒಳ್ಳೆ ಮನುಷ್ಯ ಹಂಗೆ ಹಂಗೆ ಅಂತ ಹೊಗಳ್ದ, ಹಾಳಾಗೋಗ್ಲಿ ಅಂತ ಬಿಟ್ಬಿಟ್ಟು ಬಂದ್ಬಿಟ್ಟ, ಇಲ್ಲಾಂದ್ರೆ ಅಲ್ಲೇ ಅವ್ನ್ ಗತಿ ಕಾಣಿಸ್ತಾ ಇದ್ದೆ. ಜಮೀನ್ದಾರ ಅವ್ರ ಅಪ್ಪ ಹೇಳಿದ್ರು, ನೋಡಪ್ಪ ಇಷ್ಟೇ ಅರ್ಥ ಮಾಡ್ಕೊ, ನೀನು ಏನೇನು ಕೆಲಸ ಮಾಡ್ತಾ ಇದೀಯೋ ಅದನ್ನೆಲ್ಲ ಪಾಪ ಆ ಸಾಧುಗಳು ಹೇಳಿದೆ, ನಾನ್ ಮೋಸ ಮಾಡ್ತಾ ಇದ್ದೀನಿ, ದುಡ್ಡು ತಗೋತಾ ಇದ್ದೀನಿ, ತೊಂದರೆ ಕೊಡ್ತಾ ಇದ್ದೀನಿ ಅಂತೆಲ್ಲ ಹೇಳಿದ್ಯಲ್ಲ ಸಾಧುಗಳಿಗೆ, ನೀನ್ ಮಾಡ್ತಾ ಇದೀಯ ಅಂತ, ಅದೆಲ್ಲ ನೀನ್ ಮಾಡೋ ಕೆಲ್ಸ, ನೀನ್ ಮಾಡೋ ಕೆಲ್ಸ ನಿನ್ನ ಮನಸ್ಸಿನಲ್ಲಿ ಏನಿತ್ತೋ ಅದನ್ನೇ ಆ ಸಾಧುಗಳ ಮೇಲೆ ಹಾಕಿ ಹೇಳ್ದೆ.
ಆ ಸಾಧುಗಳು ನಿಂಗೆ ಹೇಳಿದ್ರಲ್ಲ, ನೀನ್ ಬಹಳ ಒಳ್ಳೆ ಮನುಷ್ಯ, ಶುದ್ಧಾತ್ಮ, ಯಾರಿಗೂ ತೊಂದರೆ ಕೊಡಲ್ಲ ಅಂತ, ಅದೆಲ್ಲ ಪಾಪ ಅವ್ರ ಮನಸ್ಸು, ಅವರ ಮನಸ್ಸು ಆತರ ಇದೆ. ಆದ್ರಿಂದ ಅದನ್ನೇ ನಿನಗೆ ಹೇಳಿದ್ರು ಅಷ್ಟೇ. ನೀನು ಮಾತಾಡಿದ್ದು ನಿನ್ನಲ್ಲಿ ರಿಫ್ಲೆಕ್ಷನ್, ಅವ್ರು ಮಾತಾಡಿದ್ದು ಅವರ ರಿಫ್ಲೆಕ್ಷನ್. ಅರ್ಥ ಆಯ್ತಲ್ಲಪ್ಪ? ಆದ್ರಿಂದ ತುಂಬಾ ಸಂತೋಷ ಪಡಬೇಡ ಅಂತ ಹೇಳಿದ್ರು. ಸ್ನೇಹಿತರೆ, ಇದು ನಮಗೂ ಅನ್ವಯಿಸುತ್ತೆ. ಯಾರಾದ್ರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ, ಕೂಗಾಡ್ದಾಗ, ಊಹಾಪೋಹೆ ಮಾಡ್ಕೊಂಡು ಏನೇನೋ ಮಾತಾಡಿದಾಗ, ನಮ್ಮ ಮನಸ್ಸನ್ನ ನೋಯಿಸಿದಾಗ ಅದು ನಮಗೆ ಬೇಸರ ಮಾಡಬಾರ್ದು. ಅವ್ರು ಮಾತಾಡ್ತಾ ಇರೋದು ಅವ್ರು ಏನೇನ್ ಮಾಡ್ತಾರೋ ಅದನ್ನ ನಿಮ್ಗೂ ಹೇಳ್ತಾ ಇದ್ದಾರೆ ಅಷ್ಟೇ. ಅರ್ಥ ಆಯ್ತಲ್ಲ? ಅವ್ರು ನಿಮ್ ಬಗ್ಗೆ ಒಳ್ಳೇದ್ ಮಾತಾಡಿದ್ರೆ ಅವ್ರ ಮನಸ್ಸು ಒಳ್ಳೇದು ಅಂತ ಅಷ್ಟೇ ಅರ್ಥ. ಅವ್ರು ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಅವ್ರ ಮನಸ್ಸು ಹಾಗೆ ಇದೆ ಅಂತ ಅರ್ಥ. ಅರ್ಥ ಆಯ್ತಲ್ಲ? ಅದರಿಂದ ನೀವು ಕೆಟ್ಟವರು ಅಥವಾ ನಿಮ್ಗೇನೋ ತೊಂದರೆ ಆಗಿದೆ ಅಂತಲ್ಲ. ಅದರಿಂದ ಮುಂದಿನ ಸರಿ ಯಾರಾದ್ರೂ ನಿಮ್ ಮನಸ್ಸನ್ನ ನೋಯಿಸಿದ್ರೆ, ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ಅದು ಅವರ ಮನಸ್ಸಲ್ಲಿ ಏನಿದೆಯೋ ಅದನ್ನ ಅವ್ರು ಹೇಳ್ತಿದ್ದಾರೆ ಅಷ್ಟೇ. ಅವ್ರು ಮಾಡೋ ಕೆಲಸ ನಿಮ್ಮ ಮೇಲೆ ಹೇಳ್ತಿದ್ದಾರೆ. ಆದ್ರೆ ನೀವಂತೂ ಒಳ್ಳೆಯವರಾಗೇ ಇರಿ ಅಲ್ವಾ? ಒಳ್ಳೆ ಮಾತೇ ಆಡಿ ಅಲ್ವಾ ಸ್ನೇಹಿತರೆ? Thank you so much for listening. Thank you.